ಇದು ಒಂದು, ಹೌದು ಮೇಡಮ್, ಒಂದು 5-6 ಸೈಜೇ ಇದೆ ಇದು.
ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಪೇಪರ್ ಮೆಶ್ದಾ?
ಹಾ, Paper mesh madam ಇದು.
ಇದೆಲ್ಲ paper mesh. ಮಣ್ಣಿಂದು ಸಿಗುತ್ತೆ, ಪೇಪರ್ ಮೆಶ್ ಎರಡೂ ಸಿಗತ್ತೆ ಇದರಲ್ಲಿ.
ಹೌದು ಹೌದು.
ತಾತ ಪಾಟಿದು.
ಹ್ಮ್.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ಸಾಯಿ ದಸರಾ ಡಾಲ್ ಶಾಪಲ್ಲಿ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಶಾಪಲ್ಲಿ ನಿಮಗೆ 300 ವೆರೈಟೀಸ್ ಡಾಲ್ ಸಿಗ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಇವರು ಇಟ್ಟಿದ್ದಾರೆ. ಇನ್ನೇನು ದಸರಾ ಹಬ್ಬ ಹತ್ರ ಬರ್ತಿದೆ, ಆದ್ದರಿಂದ ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ಏನಕ್ಕಂದರೆ ದಸರಾ ಅಂತ ಹೇಳಿ ನಿಮಗೆ 25%ವರೆಗೂ ಆಫರ್ ಕೊಡ್ತಾ ಇದ್ದಾರೆ. ನಮ್ಮ ಚಾನಲ್ ನೋಡ್ಕೊಂಡು ಹೋಗೋರಿಗೆ 5% ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಕೊಡ್ತಾ ಇದ್ದಾರೆ. ಇದು ಲೊಕೇಟ್ ಆಗಿದ್ದು D.V.G Road, Basavanagudi, ಬ್ಯಾಂಗ್ಳೂರಲ್ಲಿ. ಈ ಶಾಪಲ್ಲಿ ಸಿಗುವಂಥ ಪ್ರತಿ ಬೊಂಬೆಗಳು ತುಂಬ ಲಕ್ಷಣವಾಗಿದೆ. ಏನಕ್ಕಂದರೆ ಕೆತ್ತನೆ ಇರ್ಬೋದು, ಕಲರ್ ಇರ್ಬೋದು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ತುಂಬಾ ಚೆನ್ನಾಗಿದೆ. ಈ ಶಾಪ್ನಲ್ಲಿ ಅಷ್ಟಲಕ್ಷ್ಮಿ ಬೊಂಬೆಗಳು ಸಿಗುತ್ತೆ, ದಶಾವತಾರದ ಬೊಂಬೆಗಳು ಸಿಗುತ್ತೆ, ಸೀತಾ ಕಲ್ಯಾಣ, ಗಿರಿಜಾ ಕಲ್ಯಾಣ ಬೊಂಬೆಗಳು ಸಿಗುತ್ತೆ, ವೈಕುಂಠದಲ್ಲಿ ಇರುವ ಬೊಂಬೆಗಳು ಸಿಗುತ್ತೆ, ಶಿವಪಾರ್ವತಿ ಕೈಲಾಸದ ಬೊಂಬೆಗಳು ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ ಆಗಿರುವಂಥ ಸೆಟ್ಗಳು ಕೂಡ ಸಿಗುತ್ತೆ, ಸಿಂಗಲ್ ಪೀಸ್ಗಳು ಸಿಗುತ್ತೆ. ದಸರಾ ಹಬ್ಬನ ಮೊದಲನೇ ಸಲ ಆಚರಿಸುವವರಿಗೆ ಪಟ್ಟದ ಬೊಂಬೆ ಬೇಕಾಗಿರುತ್ತೆ, ಅದು ಕೂಡ ಈ ಶಾಪಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೊಂಬೆಗಳನ್ನ ಇಟ್ಟಿದ್ದಾರೆ. ಫಿನಿಶಿಂಗ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ಅಂತ ನೋಡೋಣ. ಮೇಡಮ್, ಇದು ದೊಡ್ಡದು,
ಇದು ಕುಂಭಕರ್ಣ. ನೀವು ಇದುವರೆಗೂ ಮಲ್ಕೊಂಡಿರೋದೇ ನೋಡಿದೀರಾ. ಇದು ಕುಂಭಕರ್ಣ ಯುದ್ಧ ಮಾಡತ್ತವಾಗ ಮಾಡ್ತಾ ಇರೋ ಸನ್ನಿವೇಶ ಇದು.
ಹೌದು. ಹಾ ಹಾ, ರಾಮಾಯಣ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಸಜ್ಜಾಗ್ತಿರೋದು ಇದೆಲ್ಲ ಅಲ್ಲ, ಮಾಡ್ತಾ ಇರೋದೇನಾ?
ಹಾ ಹಾ, ಇಲ್ಲ, ಯುದ್ಧ ಮಾಡ್ತಾ ಇರೋದು ಎಲ್ಲಾರ್ನು.
ಹಾ ಹಾ,
ನೋಡಿ, ಅದೆಲ್ಲ ಇನ್ನು ಅಲ್ಲಿ ಕೈಯಲ್ಲಿ ಎಲ್ಲ ಇಟ್ಕೊಂಡು ಅವ್ರು ತುಂಬಾ.
ಹೌದು, ಆಯುಧಗಳೆಲ್ಲ ಇಟ್ಕೊಂಡಿದ್ದಾರೆ.
ಹಾ
ಮೇಡಮ್ ಮೇಲ್ಗಡೆ, ಮೇಡಮ್ ಏನ್ ಮೇಡಮ್ ಇದು ತುಂಬಾ ಚೆನ್ನಾಗಿದೆ.
ಹಾ, ತುಳಸಿ ಕಟ್ಟೆ, ತುಳಸಿ ಕಟ್ಟೆ, ತುಳಸಿ ಮಾತಾ ಅಂತ ಅಂದ್ಬಿಟ್ಟು ಅದನ್ನು ಇದ್ ಮಾಡಿದ್ರೆ ಬಾಲಾಂಬಿಕಾ ಅಂತ.
ಇದು ತುಳಸಿ ಕಟ್ಟೆ. ಹಾ, ಓ, ಅದನ್ನ ತುಳಸಿ ಪೂಜೆಗೆ ಇಡೋದಕ್ಕೆ ಚೆನ್ನಾಗಿರುತ್ತಲ್ಲ.
ಹಾ ಹಾ, ಮಾಡ್ಬೋದು.
ಹಾ, ಓಕೆ. ಫಸ್ಟ್ ನೆಕ್ಸ್ಟ್
ಬಾಲಾಂಬಿಕ, ಬಾಲಾ ತ್ರಿಪುರ ಸುಂದರಿ, ಅನ್ನಪೂರ್ಣೇಶ್ವರಿ ಅದ್ರ ಪಕ್ಕದಲ್ಲಿರೋದು.
ಓಕೆ ಪಕ್. ಹಾ ಹಾ,
ಆಮೇಲೆ ಸರಸ್ವತಿ ದೇವಿ ಈ ಕಡೆ ಇರೋದು.
ಓಕೆ. ಹಾ
ಆಮೇಲೆ ಇಲ್ಲಿ ಬಂದ್ರೆ ಲಕ್ಷ್ಮೀ ವರಾಹ, ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಹಯಗ್ರೀವ.
ಹಾ ಹಾ, ಓಕೆ. ಮೇಡಮ್, ಅದ್ರಲ್ಲಿ ಸೈಜ್ ಸಿಗತ್ತಾ? ಲಕ್ಷ್ಮೀ ನರಸಿಂಹ, ಹಯಗ್ರೀವ ಎಲ್ಲಾದ್ರೂ ಚಿಕ್ಕ ಸೈಜ್ ಇಂದ ಸಿಗತ್ತೆ.
ಹಾ, ಸಿಕ್ಕತ್ತೆ ಸಿಕ್ಕತ್ತೆ ಸಿಕ್ಕತ್ತೆ. ಹಾ ಹಾ, ಇದು ಪೇಪರ್ ಮೆಶ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಅದರಲ್ಲಿ ಚಿಕ್ಕ ಸೈಜ್ ಕೂಡ ಇದೆ.
ಹಾ, ಓಕೆ.
ಉಡುಪಿ ಕೃಷ್ಣ, ಇದು ದತ್ತಾತ್ರೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ ಕೈಲಾಯಂ ಸೆಟ್.
ದತ್ತಾತ್ರೇಯ 4 ವೇದಗಳದ್ದು ಕೂಡ ಕೊಟ್ಟಿದ್ದಾರೆ, 4 ನಾಯಿಗಳಿಟ್ಟು ಪಕ್ಕದಲ್ಲಿ.
ಹೌದು, ಹಾ ಹಾ ಹೌದು.
ಓಕೆ,
ಆಮೇಲೆ ಉಡುಪಿ ಕೃಷ್ಣ, ಭರತನಾಟ್ಯಂ ಸೆಟ್ಟು, ಭರತನಾಟ್ಯಂ set
ಇದೆಲ್ಲ ಭರತನಾಟ್ಯಂ ಸೆಟ್. ಮೇಡಮ್, ಏನ್ price ಆಗುತ್ತೆ ಭರತನಾಟ್ಯಂ ಸೆಟ್ ಎಲ್ಲ? ಓಕೆ.
2800 ವಿತ್ ಸ್ಟೇಜ್ ಬರುತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ ಫ್ಯಾನ್ಸಿ ಗಣೇಶ ನೋಡಿ, ಎಲ್ಲರೂ ವೆರೈಟಿ ಆಗ್ಬೇಕು ಅಂತಾರೆ.
ಹ್ಮ್
ಗಣೇಶ ಎಲ್ಲರ ಮನೇಲೂ ಇರುತ್ತೆ, ಅದಕ್ಕೋಸ್ಕರ ನಮ್ಮಲ್ಲಿ ಬಂದು ಏನಾದ್ರೂ ವೆರೈಟಿ ಇದೆಯಾ ಫ್ಯಾನ್ಸಿ ಗಣೇಶ ಅಂತ ಕೇಳ್ತಾರೆ.
ಓಕೆ,
ಈ ಸತಿ ನಮ್ಗೆ ಇದು ಅಂಬ್ರೆಲಾ ಗಣೇಶ ಬಂದಿದೆ.
ಚೆನ್ನಾಗಿದೆ ಅದು ಕೂಡ.
ಹ್ಮ್ ಹ್ಮ್ ಹ್ಮ್.
ಹಾ ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಗಣೇಶ, ಫ್ಯಾನ್ಸಿ ಗಣೇಶ?
ಇದು ಫ್ಯಾನ್ಸಿ ಗಣೇಶ ಪೇಪರ್ ಮೆಷಿನ್ದು, ಇದು 3000 ರುಪೀಸ್ ಆಗುತ್ತೆ.
ಹ್ಮ್ ಹ್ಮ್ ಓ, ಓಕೆ ಓಕೆ. ಇವಾಗ ಮಣ್ಣಿಂದಕ್ಕಿಂತ ಪೇಪರ್ದೇನೆ ಜಾಸ್ತಿನಾ?
ಜಾಸ್ತಿ ಆಗುತ್ತೆ, ಹೌದು.
ಹಾ ಹಾ, ಇದೆಲ್ಲ ಮಾಮೂಲಿ ಐಡಲ್ಸ್ ಅಲ್ಲ, ಗಣೇಶ, ಲಕ್ಷ್ಮಿ.
ಹೌದು.
ಹಾ ಮೇಡಮ್, ಇದು ಹಿಂದ್ಗಡೆ?
ಅದು ಫಸ್ಟ್ ಸ್ಟಾರ್ಟಿಂಗ್ ಇಡ್ತಾರಲ್ಲ, ಅದು ನಾಲ್ವರ್ ಅಂತ ಅಂದ್ಬಿಟ್ಟು.
ಹಾ ಹಾ,
ಇದು ಮಾಡ್ತಾರೆ ಗುರುಗಳು.
ಓಕೆ.
ಇವ್ರು ನೋಡಿ ಆಂಡಾಳು, ವೆಂಕಟೇಶ್ವರ ಪದ್ಮಾವತಿ, ಗಾಯತ್ರಿ ದೇವಿ, ಕಾಳಿಂಗ ನರ್ತನ ಪೇಪರ್ ಮೆಶ್, ವಟಪತ್ರ ಇದು ಅಂತನ್ಬಿಟ್ಟು ಆಲೆ ಎಲೆ ಮೇಲೆ ಕೃಷ್ಣ
ಹ್ಞೂ ಓಕೆ. ಹ್ಞೂ ಓಕೆ. ಹ್ಞೂ ಪಟಪತ್ರ.
ಅಂತನ್ಬಿಟ್ಟು. ಆಮೇಲೆ ನಿಮ್ಮ ವಿಷ್ಣು ದುರ್ಗೆ, ವಿಷ್ಣು ದುರ್ಗೆ
ಹಾಂ ಹಾಂ ಓಕೆ. ಇದು ಜಗನ್ಮಾತಾ ಶಿವನ, ಇದು ಆಂಡಾಳು.
ಇಲ್ಲ ಆಂಡಾಳು,
ಹ್ಞೂ ಓಕೆ.
ರಂಗಮರ, ರಂಗಮ್ಮನಾರು, ಆಂಡಾಳ್ ರಂಗಮ್ಮನಾರು.
ಹಾಂ ಮೇಡಮ್, ಇವಾಗ ಪರ್ಟಿಕ್ಯುಲರ್ ನೇಮ್ಸ್ ಕೇಳ್ಕೊಂಡೇ ಬರ್ತಾರಾ ಅಥವಾ ಯಾವುದೋ ಒಂದು ತಗೊಂಡು ಹೋಗ್ತಾರಾ ಜನ ಬಂದಿರೋರೆಲ್ಲ?
ಇಲ್ಲ ಇಲ್ಲ, ಅವ್ರಿಗೆ ನೋಡ್ತಾರೆ ಅವ್ರ ಮನೇಲಿ ಯಾವ್ದು ಇರೋದಿಲ್ಲ ಆ ತರ ತಗೊಂಡ್ ಹೋಗ್ತಾರೆ.
ಹಾಂ ಹಾಂ
ಕೆಲವರು ವೈಷ್ಣವಾಸು, ಮಾಧವಾಸು ಈ ತರ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಸಂಬಂಧ ಇರೋ ಅಂತದನ್ನ ಫಸ್ಟ್ ಕಲೆಕ್ಟ್ ಮಾಡ್ಕೋತಾರೆ.
ಹ್ಞೂ ಐಡಲ್ಸ್ ತಗೊಂಡು ಹೋಗ್ತಾರೆ. ಹಾಂ ಓಕೆ. ಇದೇನಿದು?
ಇದು ಮೈಸೂರು ದರ್ಬಾರ್.
ದರ್ಬಾರು.
ಈಗ ಯದುವೀರ್ ಇವರಿದಾರಲ್ಲ ಅವ್ರದ್ದು ಆಸ್ಥಾನ ಇದನ್ನ ಅವ್ರು ಆತರ ಒಂದು
ಹ್ಞೂ ಹ್ಞೂ ಅಲಂಕರಿಸಿರೋದು, ಸಿಂಹಾಸನ ಅಲಂಕರಿಸಿರೋದು ಇದೆಲ್ಲ.
ಘಟೋದ್ಗಜ.
ಮೇಡಮ್, ಇದು ಘಟೋದ್ಗಜನಾ?
ಹೌದು, ಘಟೋದ್ಗಜ ಸ್ಮಾಲ್ ಸೈಜ್, ಘಟೋದ್ಗಜ ಬಿಗ್ ಸೈಜ್.
ಓಕೆ. ಹಾಂ ಹಾಂ ದೊಡ್ಡದಿದ್ದು. ಹ್ಞೂ ಹ್ಞೂ
ಅದಾದ್ಮೇಲೆ ಅಲ್ಲಿ ಇದು ರಾವಣ ಲಿಂಗ ಪೂಜೆ.
ಹ್ಞೂ ಲಿಂಗ ಇದಾ?
ಹಾ ಹೌದು, ಇದು ಎಲ್ಲ ಹೆಡ್ ಎಲ್ಲ ಇದ್ ಬರತ್ತೆ, ಅದು ಫಿಕ್ಸ್ ಮಾಡ್ಬೇಕು.
ಹ್ಞೂ ಇದೆಲ್ಲ ಫಿಕ್ಸ್ ಮಾಡಬೇಕಾ? ಹ್ಞೂ ಹ್ಞೂ ಏನು ಪ್ರೈಸ್ ಆಗುತ್ತೆ ಮೇಡಮ್ ರಾವಣ ಲಿಂಗ ಪೂಜೆ ಮಾಡ್ತಿರೋದು?
ಅದು 4500 rupees.
Okay okay. ಮಣ್ಣಿಂದ ಅದು?
ಮಣ್ಣಿನ.
ಮಣ್ಣಿಂದು. ಮೇಡಮ್, ಇದೆಲ್ಲ ಕೆಳಗಡೆ ಇರೋದೆಲ್ಲ?
ಇದು ನವನಾಯಕಿಯರು.
ಹಾಂ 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 ಇದು ಸೈಜಸ್ ಸಿಗುತ್ತಾ ನವನಾಯಕಿರೆಲ್ಲ? ಓಕೆ.
ನಮ್ಮಲ್ಲಿ 2 ಸೈಜ್ ಸಿಕ್ಕತ್ತೆ.
ಹಾಂ ಓಕೆ.
ಇದು ಕಾಮಧೇನು.
ಹಾಂ ಹಾಂ ಮೇಡಮ್, ಪಟ್ಟದ ಬೊಂಬೆಗಳು ಸಿಗುತ್ತಾ ನಿಮ್ಮ ಹತ್ರ?
ನಮ್ಮಲ್ಲಿ ಸ್ಮಾಲ್ ಸೈಜ್ ಇಟ್ಟಿದ್ದೀವಿ ನಾವು, ಕೇಳ್ತಾ ಇರ್ತಾರೆ, ಹಾಗಾಗಿ ಪಟ್ಟದ ಬೊಂಬೆಗಳು ಕೂಡ ಇಟ್ಟಿದ್ದೀವಿ.
ಹಾಂ ಓಕೆ. ಹಾಂ ಇದನ್ನ ಪ್ರತಿ ವರ್ಷ ಚೇಂಜ್ ಮಾಡ್ಕೊಂಡು ತಗೊಳ್ತಾರಾ ಅಥವಾ ಒಂದೇ ತಗೊಂಡ್ರೆ ಸಾಕಾ?
ಇಲ್ಲ, ಒಂದ್ಸತಿ ತಗೊಂಡು ಮತ್ತೆ ಅದನ್ನೇ ಈಗ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡುವಾಗ ಇದರಿಂದನೇ ಸ್ಟಾರ್ಟ್ ಮಾಡ್ತಾರೆ, ಪಟದ ಗೊಂಬೆಯಿಂದ ಸ್ಟಾರ್ಟ್ ಮಾಡ್ತಾರೆ.
ಹಾಂ ಓಕೆ.
ಆಗ ಇದು 1800, ಸ್ಮಾಲ್ ಸೈಜ್ ಆದರೆ 1500 ಆ ಥರ ಇದೆ.
ಏನು ಪ್ರೈಸ್ ಆಗುತ್ತದು? ಓಕೆ. ಹ್ಞೂ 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 ರಾಧಾಕೃಷ್ಣ ಐಡಲ್ಸು ತುಂಬ ಇದೆ ಅಲ್ಲ
ಹೌದು,
ಮೇಡಮ್? ಇದೆಲ್ಲ ಏನು ಸೆಟ್ಟು?
ಇದೆಲ್ಲ ವಿಲೇಜ್ ಸೆಟ್ ಅಂತ.
Village set. Okay. ಇದೆಲ್ಲ ಹಳ್ಳಿ ಹಟ್ಗಳು ಇದೆ, ಜನಗಳಿದ್ದಾರೆ ಅಲ್ಲ, ಬಾವಿ ಇದೆ.
ಹೌದು, ಬಾವಿ ಇದು ಎಲ್ಲ ಬರತ್ತೆ.
ಹ್ಞೂ
ದೇವಸ್ಥಾನ, ಪೋಸ್ಟ್ ಆಫೀಸ್.
ಹ್ಞೂ ಹ್ಞೂ ಹ್ಞೂ
ಇನ್ನು ನಾವು ಅದು ಸರಿಯಾಗಿ ಅರೇಂಜ್ ಮಾಡಿಲ್ಲ, ಮಾಮೂಲಿಯಾಗಿ ಸ್ಕೂಲು.
ಹಾಂ ಅದೇ ನಾವು ತೊಗೊಂಡೋಗ್ಬಿಟ್ಟು ಹೆಂಗ್ ಬೇಕು ನಮ್ಗೆ ಅರೇಂಜ್ ಮಾಡ್ಕೋಬೋದಲ್ಲ ಮೇಡಮ್?
ಹೌದು ಹೌದು.
ಏನು ಪ್ರೈಸ್ ಆಗುತ್ತೆ ಇದೆಲ್ಲ ಫುಲ್ ಸೆಟ್?
ಇದೆಲ್ಲ ನಿಮಗೆ 6000 ರುಪೀಸ್ವರೆಗೂ ಆಗುತ್ತೆ.
Full set madam. ಇದ್ರಲ್ಲಿ ಇವಾಗ ಸ್ವಲ್ಪ ಪೀಸಸ್ ಬೇಕಂದ್ರೆ ಕೊಡಲ್ವಾ?
ಫುಲ್ ಸೆಟ್ ಕೊಡಲ್ಲ, ತಗೊಳ್ಬೇಕು.
ಫುಲ್ ಸೆಟ್ ತಗೊಳ್ಬೇಕಾಗತ್ತೆ. ಓಕೆ. ಇವಾಗ 6000 ಹೇಳ್ತಿದ್ದೀರಾ, ಅದ್ರಲ್ಲಿ ಡಿಸ್ಕೌಂಟ್ ಸಿಗುತ್ತಲ್ವಾ?
ಸಿಗತ್ತೆ ಮೇಡಮ್.
ಓಕೆ. 25% ಕೊಡ್ತೀರಾ? ಓಕೆ.
ಅಂದ್ರೆ ಫುಲ್ ಅಂತಂದ್ರೆ ಯಾವ್ಯಾವ್ದು ತಗೊಳ್ಳೋದು ಯಾವ ಥರ ಅದ್ರ ಮೇಲೆ ಡಿಪೆಂಡ್.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅಪ್ ಟು 20 ಕೊಡ್ತೀನಿ.
ನಮ್ಮ ಚಾನಲ್ ನೋಡ್ಕೊಂಬರೋಕೆ ಎಕ್ಸ್ಟ್ರಾ ಒಂದು 5% ಕೊಡ್ತಿದ್ದೀರಾ. ಓಕೆ.
ಮೀನಾಕ್ಷಿ, ಅಲ್ಲಿ ನೋಡಿದ್ರಲ್ಲ ನೀವು ಪಟ್ಟದ ಗೊಂಬೆ, ಇದು ಒಂದು ಮಾಡೆಲ್.
ಹ್ಮ್ ಓಕೆ ಓಕೆ, ದೊಡ್ಡ ಸೈಜ್ ಇದೆಲ್ಲ ಇದು ಸ್ವಲ್ಪ.
ಇದು ದೊಡ್ಡ ಸೈಜ್.
ಹಾ ಓಕೆ, ಜಾಸ್ತಿ ಇದೆ, ಗ್ರ್ಯಾಂಡ್ ಆಗಿದೆ.
ಅದು ಅಲಂಕಾರ ಇನ್ನೂ ಜಾಸ್ತಿ ಚೆನ್ನಾಗ್ ಬೇಕು ಅಂತ, ಗ್ರ್ಯಾಂಡ್ ಆಗಿ ಬೇಕು ಅಂತ ಕೇಳೋರ್ಗೆ ಈ ಅಲಂಕಾರ ಮಾಡ್ಕೊ.
ಹಾ ಹಾ ಹ್ಮ್ ಓಕೆ, ಏನು ಪ್ರೈಸ್ ಆಗುತ್ತೆ ಮೇಡಮ್ ಇದು?
ಇದು 3500 ಆಗುತ್ತೆ ಮೇಡಮ್.
ಓಕೆ ಮೇಡಮ್, ಏನು ಇದು ಎರಡೂ ಕಡೆ ಇದೆ?
ಇದು ಸುದರ್ಶನ ಚಕ್ರ ಅಂತ ಅಂದ್ಬಿಟ್ಟು ಹಿಂದೆ ಬಂದ್ಬಿಟ್ಟು ನರಸಿಂಹಸ್ವಾಮಿ ಇರ್ತಾರೆ.
ಹ್ಮ್ ಹ್ಮ್
ಇದನ್ನ ನೀವು ಮಿರರ್ ಇದು ಅಡ್ಜಸ್ಟ್ ಮಾಡ್ಬಿಟ್ಟು ಹಿಂದೆ ಮತ್ತೆ ಮುಂದೆ ಎರಡೂ ಕಾಣಿಸೋ ತರ ಅರೇಂಜ್ ಮಾಡ್ತಾರೆ.
ಹಾ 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 ಇದೆಲ್ಲ ಕಂಪಲ್ಸರಿ ತಗೊಳ್ಬೇಕಾ ದಸರಾ ಹಬ್ಬಕ್ಕೆ?
ಇದು ಸ್ಪೆಷಲ್.
ಆ ಥರ ಏನಿಲ್ಲ.
ಏನಿಲ್ಲ, ಆ ತರ ಏನಿಲ್ಲ. ವೆರೈಟೀಸ್ ಬೇಕು ಅಂತ ಅನ್ನೋರು ಮಾತ್ರ ಈ ತರ ಎಲ್ಲಾನು ಕಲೆಕ್ಷನ್ಸ್ ಮಾಡ್ತಾರೆ.
ಹ್ಮ್ ಹಾ ಮೇಡಮ್, ಏನು ಪ್ರೈಸ್ ಆಗತ್ತೆ ಇದು?
ಇದು ಪೇಪರ್ ಮೆಶ್ ಇದು ಬಂದ್ಬಿಟ್ಟು 4200 ರುಪೀಸ್ ಆಗುತ್ತೆ.
ಹ್ಮ್ ಓಕೆ, ಹೌದು.
ತುಂಬಾ ಕ್ಲಾರಿಟಿ ತುಂಬಾ ಚೆನ್ನಾಗಿರತ್ತೆ.
ಹ್ಮ್
ಇವ್ರದ್ದು ಪೇಂಟಿಂಗ್ ಸ್ವಲ್ಪ ಚೆನ್ನಾಗಿ, ತುಂಬಾ ಚೆನ್ನಾಗಿರತ್ತೆ ನೋಡಿ.
ಹೌದು ಹೌದು, ಕ್ಲಾರಿಟಿ ನೋಡಿ, ಫೇಸ್ ಎಲ್ಲ ತುಂಬಾ ಕ್ಲಾರಿಟಿ ಇದೆ.
ಇಲ್ಲಿ ನೋಡಿ. ಹ್ಮ್ ಹ್ಮ್ ಹ್ಮ್
ಚಕ್ರ ಕೂಡ ಇದೆ ಇದು ಹಿಂದ್ಗಡೆ ಎಲ್ಲ. ಇದೆಲ್ಲ ಒಳಗಡೆ ಹ್ಯಾಲೋ ಇರುತ್ತಾ?
ಹೌದು, ಪೇಪರ್ ಮೆಶ್ ಅಂದ್ರೆ ಹಾಲು ಇರತ್ತೆ.
ಹಾ ಓಕೆ, ಇದು ಮಣ್ಣಿಂದೆಲ್ಲ ಬರಲ್ಲ ಇದರಲ್ಲಿ? ಬರುತ್ತೆ.
ಬರತ್ತೆ, ಬಟ್ ಇಷ್ಟು ಡೀಟೇಲ್ ಆಗಿ ಇದಿರಲ್ಲ, ಇರಲ್ಲ.
ಹಾ, ಕ್ಲಾರಿಟಿ ಇರಲ್ಲ ಮಣ್ಣಿಂದಾದ್ರೆ.
ಹೌದು.
ಓಕೆ ಮೇಡಮ್, ಪಕ್ಕದ್ದೇನು ಮೇಡಮ್ ಅದು?
ಉತ್ತಮ ಅಂತ ಅಂದ್ಬಿಟ್ಟು ನಮ್ಗೆ ತಮಿಳ್ನಾಡಿಂದ ಎಲ್ಲ ಬರೋದ್ರಿಂದ ಅಲ್ಲಿ ಇದನ್ನೆಲ್ಲ ತುಂಬಾ ವಿಶೇಷವಾಗಿ ಪೂಜೆ ಮಾಡ್ತಾರೆ.
ಹಾ ಹಾ ಪೂಜೆ ಮಾಡ್ತಾರೆ. ಹಾ ಓಕೆ, ಹಾ ಸ್ಪೆಷಲ್ ಇರಬೇಕು.
ಕೇಳ್ತಾರೆ ಜನ, ಏನಾದ್ರು ಸ್ಪೆಷಲ್ ಆಗಿ ವೆರೈಟೀಸ್ ಏನಿದೆ ಉತ್ತಮ ಅಂತ ಅಂದ್ಬಿಟ್ಟು.
ಹಾ ಇವಾಗ ನಮ್ಮ ಕರ್ನಾಟಕದ್ದಾದ್ರೆ ದಸರಾ ಆ ಥರ ವಿಲೇಜ್ದೆಲ್ಲ ಬೊಂಬೆಗಳು ಬರುತ್ತೆ, ತಮಿಳ್ನಾಡ್ದಾದ್ರೆ ಈ ತರ ಬರುತ್ತಲ್ಲ?
ಹಾ ಹೌದು, ಬರತ್ತೆ. ಹೌದು.
ಓಕೆ ಮೇಡಮ್, ಆ ಪಕ್ಕದ್ದು ತುಂಬಾ ಚೆನ್ನಾಗಿದೆ ಐಡಲ್, ಅದೇನದು?
ಲಕ್ಷ್ಮಿ, ಪೇಪರ್ ಮೆಶ್ ತೋರಿಸಿ ನೋಡಿ.
ಲಕ್ಷ್ಮಿನಾ? ಹಾ ಓಕೆ ಓಕೆ, ತುಂಬಾ ಚೆನ್ನಾಗಿದೆ ಇದು ಕೂಡ. ಎಲ್ಲ ಕ್ಲಾರಿಟಿ ಇದೆ ಅಲ್ಲ ನಿಮ್ಮ ಹತ್ರ ಇರೋದೆಲ್ಲ ತುಂಬಾ ಕ್ಲಾರಿಟಿ ಇದೆ.
ಹ್ಮ್ ಹ್ಮ್
ಇವಾಗ ಮಣ್ಣಿಂದು ಅಂದ್ರೆ ಏನೋ ಒಂಥರ ಮಕ ಏನೋ ಮಾಡ್ಬಿಟ್ಟು ಬಣ್ಣ ಹೊಡೆದು ಕೊಟ್ಬಿಡ್ತಾರೆ, ಬಟ್ ಇಲ್ಲಿ ನೋಡಿದ್ದ ಐಡಲ್ಸ್ ಎಲ್ಲ ತುಂಬಾ ಕ್ಲಾರಿಟಿ ಇದೆ.
ಆ ಥರ ಇಲ್ಲ. ಹೌದು, ನಮ್ದೆಲ್ಲ ಒಳ್ಳೆ ಕ್ಲಾರಿಟಿ.
ಸರಸ್ವತಿನದು? ಹಾ
ಸರಸ್ವತಿ, ಹೌದು.
ಮೇಡಮ್, ಇದೆಲ್ಲ ಮೇಂಟೆನೆನ್ಸ್ ಯಾವ ತರ? ಹಬ್ಬ ಎಲ್ಲ ಆಗೋಯ್ತು, ಯಾವ ತರ ಎತ್ತಿಡ್ಬೇಕಾಗತ್ ನಾವು?
ನಮ್ದು 365 days shop madam.
ಹ್ಮ್ ಹಾ ಹಾ
ನಾವು ಬರ್ತಾ ಇರ್ತಾರೆ. ಈಗ ಸಿಂಗಾಪುರಿಂದ ಬರೋರು ಡಿಸೆಂಬರ್ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಅದೇ ಹಾಗೆ ತಿಂಗಳಿಗೆ ಒಂದ್ 4-5 ಜನ ಬರ್ತಾ ಇರ್ತಾರೆ. ಆ ಥರ ನಮ್ಗೆ ತಗೊಂಡು ಹೋಗ್ತಾ ಇರ್ತಾರೆ.
ಓಕೆ, ಹಾ ಅಲ್ಲ, ಇವಾಗ ನಾವು ಫೆಸ್ಟಿವಲ್ ಎಲ್ಲ ಆದ್ಮೇಲೆ ಯಾವ ತರ ಮೇಂಟೈನ್ ಮಾಡ್ಬೇಕು ಇದನ್ನೆಲ್ಲ?
ನೀವೆಲ್ಲ ಒಂದು ಪೇಪರ್ ಅಲ್ಲಿ ಇದ್ ಮಾಡ್ಬಿಟ್ಟು ಫೋಲ್ಡ್ ಮಾಡ್ಬಿಟ್ಟು ನೀಟಾಗಿ ಇಟ್ರೆ ಸಾಕು.
ಈ ಹುಲ್ಲೆಲ್ಲ ಏನು ಹಾಕೋದ್ ಬೇಡ, ಏನ್ ಬೇಡ.
ಏನ್ ಅವಸರ ಇಲ್ಲ.
ಇದೆಲ್ಲ ತೊಳೆಯೋದ್ ನೀರಲ್ಲಿ ಹಾಕ್ಬಾರ್ದ ಯಾವ್ದನ್ನು?
ಇಲ್ಲ, ನಾವು ಇದ್ ಮಾಡಿದಾಗ ನೀಟಾಗಿ ಸ್ವಲ್ಪ ನೆಕ್ಸ್ಟ್ ಅವ್ರು ಇಡ್ತಾರಲ್ಲ, ಅವಾಗೆಲ್ಲ ಸ್ಪಾಂಜ್ ಅಲ್ಲಿ ಇದ್ ಮಾಡ್ಬಿಟ್ಟು ವೆಟ್ ಇಂದ ಕ್ಲೀನ್ ಮಾಡ್ಕೊಂಡ್ರೆ ಸಾಕು.
ಹಾ ವೆಟ್ ಬಟ್ಟೆನಲ್ಲಿ. ಹಾ ಓಕೆ ಮೇಡಮ್, ಇದು
ರಾಮಕೃಷ್ಣ ಪರಮಹಂಸರು, ಶಾರದಾದೇವಿ, ವಿವೇಕಾನಂದರು.
ಹ್ಮ್ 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 ಓಕೆ, ಇದು ನಾವು ರೆಗ್ಯುಲರ್ ಆಗಿ ಸ್ಟೂಡೆಂಟ್ಸ್ ಮುಂದೆ ಇಟ್ಟರು ಚೆನ್ನಾಗಿ, ಸ್ಟಡಿ ಟೇಬಲ್ ಮೇಲೆ ಇಟ್ಟರು ಚೆನ್ನಾಗಿರುತ್ತಲ್ಲ, ಅದಲ್ಲದೆ ಸೋಕೇಸಲ್ಲಿ ಕೂಡ ಇಟ್ಕೊಳ್ಬೋದು ನಾವು, ಅದು ಕೂಡ ಚೆನ್ನಾಗಿರುತ್ತೆ.
ತಗೊಂಡೋಗ್ತಾರೆ ಮೇಡಮ್. ಈ ಬೊಂಬೆಗಳೆಲ್ಲ ಯಾವ ರೀತಿ ಅಂತಂದ್ರೆ ಇದೇ ತರ ಅಂತಲ್ಲ, ಕೆಲವ್ರಿಗೆ ಕೆಲವ್ರ ಮೇಲೆ ಇಂಟ್ರೆಸ್ಟ್ ಇರತ್ತೆ.
ಹಾ ಹಾ
ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ಅಂತ ಅನ್ನೋರು ಇಷ್ಟ ಆಗೋರು, ಅವರು ಅದನ್ನ ತಗೊಂಡೋಗಿ ಇದ್ ಮಾಡ್ತಾರೆ.
ತಗೊಂಡೋಗ್ತಾರೆ. ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಸೆಟ್ಟಿಗಿದು?
2500 ಆಗುತ್ತೆ.
ಓಕೆ, ಇದೆಲ್ಲ ಮಣ್ಣಿಂದಲ್ಲ?
ಮಣ್ಣಿನ.
ಮಣ್ಣಿಂದು. ಓಕೆ ಮೇಡಮ್ ಇದು
ತಾತಾಪಾಟಿ ಮೇಡಮ್ ಇದು.
ಹಾ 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 ಹಾ
ಇದು ಬಂದ್ಬಿಟ್ಟು ದೊಡ್ಡ ಸೈಜು. ಕೆಲವರಂತೂ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂತ ಕೇಳ್ತಾರೆ ಇದನ್ನ.
ಹಾ ಹಾ ಎಷ್ಟು ದೊಡ್ಡದಿದೆ ಅಲ್ಲ?
ನೋಡಿ ನಮ್ಮಲ್ಲಿ ಸೈಜ್. ಹೌದು ಇದು.
ಇದಿಟ್ರೆ ದಸರಾಗೆ ಬೊಂಬೆಗೆ ಕಳೆ ಎಲ್ಲ ಹಬ್ಬಕ್ಕೆ.
ಹಾ ಹೌದು ಹೌದು. ಮನೇಲಿ ಒಂದು ದೊಡ್ಡವರು ಆ ಥರ ಅಂತ ಅಂದ್ಬಿಟ್ಟು
ಇದ್ರಲ್ಲಿ ಒಟ್ಟು ನಿಮ್ಮ ಹತ್ರ 3-4 ಸೈಜ್ ಇದೆ ಅನ್ಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ.
ಇದು ಒಂದು. ಹೌದು ಮೇಡಮ್, ಒಂದು 5-6 ಸೈಜೇ ಇದೆ ಇದು.
ಇದೆಲ್ಲ ಪೇಪರ್ ಮೆಶ್ದಾ?
ಹಾ, paper mesh madam ಇದು.
ಇದೆಲ್ಲ paper mesh, ಮಣ್ಣಿಂದು ಸಿಗತ್ತೆ, ಪೇಪರ್ ಮೆಶ್ ಎರಡೂ ಸಿಗತ್ತೆ ಇದರಲ್ಲಿ.
ಹೌದು ಹೌದು.
ತಾತ ಪಾಟಿದು
ಕೊಂಡಪಲ್ಲಿ ಮರದ್ದು ದಶಾವತಾರ.
ಮರದ್ದ ಇದೆಲ್ಲ?
ಹೌದು.
ಹಾ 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 ಮರದ್ದಿದೆ, ಪೇಪರ್ ಮೆಶ್ ಇದೆ, ಮಣ್ಣಿಂದಿದೆ, ಮೂರು ಇದೆ ನಿಮ್ಮ ಹತ್ರ ದಶಾವತಾರದ್ದು.
ಮಣ್ಣಿಂದಿದೆ. ಹೌದು. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ವುಡನ್ ಬರುತ್ತೆ ಹಾಗಾದ್ರೆ ಇದೆಲ್ಲ ಫುಲ್ಲು?
ವುಡನ್ ಮೇಡಮ್ ಇದೆಲ್ಲ.
ಓಕೆ ಮೇಡಮ್, ಏನಾಗುತ್ತೆ ಮೇಡಮ್ ಸೆಟ್ ಅಷ್ಟಕ್ಕೂ?
4500 ಆಗುತ್ತೆ ಮೇಡಮ್ ಇದು.
ಓಕೆ. ಈ ವುಡನಲ್ಲಿ ಇಷ್ಟೆಲ್ಲ ದಶಾವತಾರ ಬಿಟ್ಟು ಬೇರೆ ಏನು ಬರಲ್ಲ ಬೇರೆ?
ಇದೆ ಮೇಡಮ್, ಮ್ಯೂಸಿಕಲ್ ಸೆಟ್ ಇದೆ ನಮ್ಮಲ್ಲಿ.
ಹಾ ಹಾ
ಇದು ಸೂರ್ಯರಥ ಇದೆ, ಮತ್ತೆ
ಭಗವದ್ಗೀತಾ ಅದು.
ಭಗವದ್ಗೀತಾ ಗೀತೋಪದೇಶ ಇದೆ.
ಹಾ ಹಾ ಓಕೆ. ಓ, ಅದೆಲ್ಲ ವುಡನ್ದು ಹಾಗಾದ್ರೆ, ಮಣ್ಣಿಂದು ವುಡನ್ದಿದೆ.
ಅದು ಮಣ್ಣಿಂದೆ, ವುಡನ್ದಿದೆ ಬೇರೆ.
ಓಕೆ.
ದೀಪಮಲ್ಲಿಗಳು ನಮ್ಗೆ welcome dolls ಹೀಗೆ ಇದನ್ನೆಲ್ಲ ಕಾರ್ನರ್ಸ್ ಅಲ್ಲಿ ಇಡೋ ತರ.
ಹಾ, ಇದು ದೀಪಾವಳಿ ಕೂಡ ಉಪಯೋಗಕ್ಕೆ ಬರುತ್ತಲ್ಲ ದೀಪ, ಇದು ದಸರಾ ಆದ್ಮೇಲೆ ಶೋಗ್ ಅಷ್ಟೇನಾ ಇದೆಲ್ಲ?
ಇಲ್ಲ, ಜಸ್ಟ್ ಶೋ ಪೀಸ್ ಅಷ್ಟೇ.
ಓಕೆ, ದೀಪ ಹಚ್ಚೋಂಗಿಲ್ಲ ಹಾಗಾದ್ರೆ ಅದ್ರಲ್ಲಿ.
ಇಲ್ಲಿ ನೋಡಿ, ಬ್ರಹ್ಮ ವಿಷ್ಣು, ಬ್ರಹ್ಮ ವಿಷ್ಣು ಮಹೇಶ್ವರ.
ಹಾ ಮೇಡಮ್, ಇದು ಸೆಟ್ ತಗೊಳ್ಬೇಕಾ ಮೂರುನು? ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು ಹೌದು, ಬ್ರಹ್ಮ ವಿಷ್ಣು ಮಹೇಶ್ವರ.
ಓಕೆ.
ಹಿಂದೆ ಆಂಜನೇಯ, ಗರುಡ ಆಂಜನೇಯ.
ಹಾ ಮೇಡಮ್, ಇದೇನಿದು ಚಿಕ್ಕದು?
ಸುಮ್ಮನೆ ಜಸ್ಟ್ ಒಂದ್ ಪಾರ್ಕ್ ತರ ಎಲ್ಲ ಮಾಡಿದೆ, ಯಶೋಧ ಕೃಷ್ಣ ಅಂತಂದ್ಬಿಟ್ಟು ನಾವು ಅದನ್ನು ಇಟ್ಟಿದೀವಿ.
ಹಾ ಹಾ ಹ್ಮ್ ಹ್ಮ್
ಆದ್ರೆ ಮನೆಗಳು ಬೇಕು ಅಂತ ಕೇಳ್ತಾರಲ್ಲ, ಸ್ಮಾಲ್ ಸ್ಮಾಲ್ ಆ ತರ.
ಹಟ್ ತರನು ಕೊಟ್ಟಿದ್ದೀರಾ. ಓಕೆ.
ಕೈಲಾಸ ಸೆಟ್, ಶಿವ ಫ್ಯಾಮಿಲಿ ಮತ್ತೆ ಎಲ್ಲಾನು ಬರ್ತಾರೆ ಇದರಲ್ಲಿ. ನಾರದರು, ಭೃಂಗಿ, ಅವ್ವಯ್ಯಾರ್,
ಗಣೇಶ ಇದ್ದಾನೆ, ಸುಬ್ರಹ್ಮಣ್ಯನ್ ಇದ್ದಾರಾ?
ಗಣೇಶ. ಹೌದು ಹೌದು, ಎಲ್ಲರೂ ಬರ್ತಾರೆ. ಕೈಲಾಸ ಸೆಟ್
ಓಕೆ. ನಿಮ್ಮ ಹತ್ರ ಇರೋ ಬೊಂಬೆಗಳು ಪ್ರತಿಯೊಂದು ತುಂಬಾ ಕ್ಲಾರಿಟಿ ಇದೆ, ಏನು ಇದ್ರ ಹಿಂದೆ ಇರೋ ರಹಸ್ಯ?
ಮೇಡಮ್. ನಮ್ಮದು ಬಂದ್ಬಿಟ್ಟು 40 ಇಯರ್ಸ್ ಇಂದ ನಮ್ಮ ತಂದೆ ತಾಯಿಯವರೆಲ್ಲ ಈ ಬಿಸ್ನೆಸ್ ಮಾಡ್ತಾ ಇರೋದು. ಇದು ನಮ್ಮ ಕುಲಕೃತಿ ಕೂಡ.
ಹಾ
ಹಾಗಾಗಿ ನಮ್ಗೆ ಗೊತ್ತು ಎಲ್ಲೆಲ್ಲಿ ಚೆನ್ನಾಗಿರೋದು. ನಾವು ಸೆಲೆಕ್ಟ್ ಆಗಿರೋದೇ ಚೆನ್ನಾಗಿರೋದನ್ನೇ ನಾವು ತಗೊಂಡ್ ಬಂದು ಕಸ್ಟಮರ್ಸ್ಗೆ ಕೊಡ್ತಾ ಇದೀವಿ.
ಓಕೆ.
ಹಾಗಾಗಿ ನಮ್ ಶಾಪ್ ನಮ್ಮ ಇದು ಬಂದ್ಬಿಟ್ಟು ಏನಪ್ಪಾ ಅಂದ್ರೆ ರೀಸನಬಲ್ ರೇಟ್ ಮತ್ತೆ ಕ್ಲಾರಿಟಿ ಇರುತ್ತೆ ನಮ್ಗೆ.
ಹ್ಮ್ ಹ್ಮ್ ಕ್ಲಾರಿಟಿ. ಹೌದು, ಇವಾಗ ಬೊಂಬೆ ಅಂದ್ರೆ ನಮ್ಗೆ ಕ್ಲಾರಿಟಿನೇ ಇರಲ್ಲ ಕೆಲವೊಂದು.
ಹೌದು
ಸುಮ್ನೆ ಏನೋ ಬೊಂಬೆ ಕಡಿಮೆ ಬೆಲೆಗೆ ಸಿಕ್ತು ಅಂತ ತಂದು ಕೂರಿಸ್ಬಿಡ್ತೀವಿ, ಅವಾಗ ಅದು ದೇವ್ರು ಅಂತ ಅನ್ನಿಸ್ಕೊಳ್ಳೋದಿಲ್ಲ.
ಹೌದು. ಹ್ಮ್ ಹ್ಮ್ ಹೌದು,
ಯಾವತ್ತೂ ದೇವ್ರ ಮುಖ ಕ್ಲಾರಿಟಿ ಇದ್ರೆ ಲಕ್ಷಣ ಕಾಣೋದು ಅಲ್ವಾ?
ನೀವೇ ನೋಡ್ಬೇಕು, ನೀವೇ ಹೇಳ್ಬೇಕು ನಮ್ ಬೊಂಬೆಗಳು ಯಾವ ರೀತಿ ಇದೆ ಅಂತ.
ಹೌದು, ನಾನ್ ಅದೇ ನೋಡ್ದೆ, ಪ್ರತಿಯೊಂದು ಬೊಂಬೆಗಳು ನನ್ ಕಣ್ಣಿಗೆ ಎಲ್ಲಾ ತುಂಬಾ ಕ್ಲಾರಿಟಿ ಆಗಿದೆ.
ಹ್ಮ್
ಈವನ್ ಒಂದ್ ಕಣ್ಣಿರ್ಬೋದು, ಮೂಗಿರ್ಬೋದು, ಲಿಪ್ಸ್ ಇರ್ಬೋದು, ತುಂಬಾ ಚೆನ್ನಾಗಿದೆ ಎಲ್ಲಾನು.
ಹ್ಮ್ ಹೌದು, ಇವ್ರದೆಲ್ಲ ಪೇಂಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿರೋದು.
ಹಾ ಹಾ
ಇವರೆಲ್ಲ ಚೆನ್ನಾಗಿ ಈಗೀಗೆಲ್ಲ ಮಾಡೋರ್ದೆಲ್ಲ ಅಷ್ಟು ಚೆನ್ನಾಗಿ ಇದಾಗಲ್ಲ.
ಹೌದು.
ಬಟ್ ನಾವು ಎಲ್ಲ ಕಡೆ ಗೊತ್ತಿರೋದ್ರಿಂದ ಚೆನ್ನಾಗಿರೋ ಕಡೆನೆ ನೋಡಿ ತಗೊಂಡ್ ಬಂದು ಕೊಡ್ತೀವಿ.
ಹಾ ಹಾ ಆಮೇಲೆ ಇವೆಲ್ಲ ಕಸುಬು ಗೊತ್ತಿದ್ರೆ ಮಾತ್ರ ಚೆನ್ನಾಗ್ ಮಾಡಕ್ ಆಗೋದು ಅಲ್ವಾ?
ಹೌದು ಹೌದು. ಎಕ್ಸ್ಪೀರಿಯನ್ಸ್ ಮೇಲೇನೆ.
ಹಾ ಹಾ ಹೌದು.
ಹಾ, ನೋಡಿ, ನಮ್ದೆಲ್ಲ ಶಾಪ್ ಎಲ್ಲ ಇದೆ. ಮತ್ತೆ ಇನ್ನೂ ಸ್ಟಾಕ್ ಎಲ್ಲ ಇನ್ನೂ ತುಂಬಾ ಇದೆ ನಮ್ದು.
ಹ್ಮ್ ಹ್ಮ್ ಹ್ಮ್
ಇದು ಜಸ್ಟ್ ಇನ್ನ ಇದೆಲ್ಲ ಓಪನ್ ಮಾಡಿ ಎಲ್ಲ ಇದ್ ಮಾಡೋದಕ್ಕೆ, ಅರೇಂಜ್ ಮಾಡೋದಕ್ಕೆ ಇನ್ನು ನಮ್ಗೆ ಸ್ಟಾಕ್ ಎಲ್ಲ ತುಂಬಾ ಇದೆ.
ಅರೇಂಜ್ ಮಾಡಬೇಕು. ಹಾಂ ಹಾಂ ಹ್ಮ್ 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 ಇನ್ನು ಹೊಸ ಹೊಸ ಐಟಮ್ಸ್ ಬರ್ತಾನೆ ಇರುತ್ತೆ ಮೇಡಮ್.
ಬರ್ತಾ ಇರುತ್ತೆ, ಬರ್ತಾ ಇರುತ್ತೆ.
ಈಗೆಲ್ಲ ದಸರಾ ಒಳಗಡೆ ಎಲ್ಲ ಓಪನ್ ಮಾಡ್ತೀರಲ್ವ ಇದೆಲ್ಲ?
ಹೌದು ಹೌದು ಮೇಡಮ್, ಹೌದು.
ಓಕೆ, ಅವಾಗ ಇನ್ನೂ ವೆರೈಟಿ ಸಿಗತ್ತೆ ಕಸ್ಟಮರ್ಸ್ಗೆ.
ನಾವು ಈಗ ಒಂದು 50% ಅರೇಂಜ್ ಮಾಡಿರೋದು.
ಹಾಂ
ಹತ್ರದ ನಮ್ಮ ಹತ್ರಲ್ಲಿ ಬಂದ್ಬಿಟ್ಟು ಒಂದು 300 ವೆರೈಟೀಸ್ ಇದೆ.
ಹಾಂ ಓಕೆ ನೋಡಿ.
ನಮ್ದು ಗೋಡನ್ ಕೂಡ BTM ಅಲ್ಲಿ ಇದೆ.
ಹಾಂ ಓಕೆ ಓಕೆ
ಇನ್ನೂ ಸ್ಟಾಕ್ ಜಾಸ್ತಿ ಇದೆ ನಮ್ಮ ಅಲ್ಲಿ. ನಮ್ಗೆ ಇಲ್ಲಿ ಸ್ಥಳ ಸ್ವಲ್ಪ ಕಮ್ಮಿ ಇರೋದ್ರಿಂದ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾವು ಅರೇಂಜ್ ಮಾಡ್ತೀವಿ
ಹ್ಞೂ ಅರೇಂಜ್ ಮಾಡ್ಕೊಂಡಿದ್ದೀರಾ. ಓಕೆ.
ಮೇಡಮ್. ನಾನು ಇಲ್ಲದೆ ಹೋದ್ರು ಕೂಡ, ನಾನು ನನ್ನ ಮಗ ಇಲ್ಲದೆ ಹೋದ್ರು ನನ್ನ ಸ್ಟಾಫ್ ಮಂಜುಳಾ ಅಂತ ಇರ್ತಾಳೆ, ಎಲ್ಲ ಅಟೆಂಡ್ ಮಾಡ್ತಾಳೆ ಚೆನ್ನಾಗೆ. ಡಿಸ್ಕೌಂಟು ಏನೇ ಪ್ರೈಸ್ ಇದ್ರು ಎಲ್ಲನೂ ನಿಮಗೆ ನೋಡ್ತಾಳೆ ಮಂಜುಳಾ.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಂತೂ ತುಂಬಾ ವೆರೈಟೀಸ್ ಬೊಂಬೆ ಕಲೆಕ್ಷನ್ಸ್ ಇದೆ, 300ಕ್ಕೂ ಹೆಚ್ಚು ವೆರೈಟಿ ಇದೆ. ಆದ್ದರಿಂದ ಆದಷ್ಟು ಬೇಗ ಈ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಿ ಸಿಗುವಂಥ ಪ್ರತಿಯೊಂದು ಗೊಂಬೆಗಳು ತುಂಬಾ ಚೆನ್ನಾಗಿದೆ. ಇಷ್ಟು ವೆರೈಟಿ ಬೊಂಬೆಗಳು ನಿಮಗೆ ಒಂದೇ ಶಾಪಲ್ಲಿ ಎಲ್ಲೂ ಸಿಗೋದಿಲ್ಲ. ಈ ಶಾಪಲ್ಲಂತೂ A to Z collections ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಣ್ಣ ಗೊಂಬೆಯಿಂದ 5 ಅಡಿ ಗೊಂಬೆವರೆಗೂ ಸಿಗುತ್ತೆ. ಈ ಶಾಪಲ್ಲಿ ದಸರಾಗೆ ಮಾತ್ರ ಅಲ್ಲ, ಪ್ರತಿನಿತ್ಯ ಅಂದರೆ 365 ದಿನ ಈ ಥರ ಗೊಂಬೆಗಳು ಸಿಗುತ್ತೆ. ಇಲ್ಲಿ ಸಿಗುವ ಪ್ರತಿಯೊಂದು ಬೊಂಬೆಗಳು ಒಂದೊಂದು ಕಥೆಯನ್ನು ಹೇಳುತ್ತೆ. ರಾಮಾಯಣ ಕಥೆ ಹೇಳುತ್ತೆ, ಮಹಾಭಾರತ ಕಥೆ ಹೇಳುತ್ತೆ, ನವದುರ್ಗೆಯರ ಕಥೆ ಹೇಳುತ್ತೆ, ಅದಲ್ಲದೆ ಹಳ್ಳಿ ಜನಪದ ಶೈಲಿಯ ಬಗ್ಗೆ ಕಥೆ ಹೇಳುತ್ತೆ, ವ್ಯವಸಾಯದ ಬಗ್ಗೆ ಕಥೆ ಹೇಳುತ್ತೆ, ಕೈಲಾಸ ಪರ್ವತದ ಕಥೆ ಹೇಳುತ್ತೆ, ವಿಷ್ಣು ಲೋಕದ ಕಥೆ ಹೇಳುತ್ತೆ, ಮಧ್ವಾಚಾರ್ಯರು ರಾಮಾನುಜಾಚಾರ್ಯರ ಕಥೆಗಳನ್ನ ಹೇಳುತ್ತೆ, ಗುರುಕುಲದ ಕಥೆಗಳನ್ನ ಹೇಳುತ್ತೆ. ಎಲ್ಲ ವೆರೈಟೀಸು ಈ ಥರ ಸಿಗೋದ್ರಿಂದ ಈ ಶಾಪಲ್ಲಿ ನೀವು ಆದಷ್ಟು ಬೇಗ ಬಂದು ಪರ್ಚೇಸ್ ಮಾಡಿ. ಕೆಲವೊಬ್ರು ಹುಡುಕ್ತಾ ಇರ್ತಾರೆ ಎಲ್ಲಿ ಸಿಗತ್ತೆ ಅಂತ ಗೊತ್ತಿರಲ್ಲ, ಆದ್ದರಿಂದ ನಿಮಗೆ ನಾನು ಈ ಶಾಪ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದೀನಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.